ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇಡೀ Kalaburagi ಯನ್ನೇ ಬೆಚ್ಚಿ ಬೀಳಿಸಿದ್ದ ಚಿನ್ನದಂಗಡಿ ದರೋಡೆ ಪ್ರಕರಣದ ಕದೀಮರ ಖತರ್ನಾಕ್ ಪ್ಲಾನ್ ಬಯಲಾಗಿದೆ. ಬೈಕ್, ಕಾರು, ಮೊಬೈಲ್ ಅನ್ನ ಬಳಸದೇನೆ ಪಕ್ಕಾ ಪ್ಲಾನ್ ಮಾಡಿ ದೋಚಿದ್ದಾರೆ. ನಾಲ್ವರು ಖದೀಮರಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. Kalaburagi ಯಲ್ಲಿ ಚಿನ್ನದಂಗಡಿ ದರೋಡೆಗೆ ಖತರ್ನಾಕ್ ಸ್ಕೆಚ್. ಇಬ್ಬರು ಸಿಗ್ನಲ್ ಕೊಡ್ತಿದ್ದಂತೆ ಗನ್ ಹಿಡಿದು ನುಗ್ಗಿದ ಖದೀಮರು. ಪಕ್ಕಾ ಪ್ಲಾನ್, ಯಾವ ಸಿನಿಮಾಗೂ ಕಮ್ಮಿ ಇಲ್ಲ. Kalaburagi ಯ ಸರಫ್ ಬಜಾರ್ನಲ್ಲಿ ನಡೆದ ಚಿನ್ನದಂಗಡಿ ದರೋಡೆಗೆ ಇಡೀ Kalaburagi ಬೆಚ್ಚಿ ಬಿದ್ದಿದೆ. ನಿನ್ನೆ ಮಧ್ಯಾಹ್ನ 12:30ಕ್ಕೆ ಚಿನ್ನದಂಗಡಿಗೆ ನುಗ್ಗಿದ ನಾಲ್ವರು ಖದೀಮರು ಗನ್ ತೋರಿಸಿ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದಾರೆ. ಈ ಪ್ರಕರಣವನ್ನ ಪೊಲೀಸರು ಬೆನ್ನತ್ತಿದಾಗ ಕಳ್ಳರ ಖತರ್ನಾಕ್ ಪ್ಲಾನ್ ಬಯಲಾಗಿದೆ. ಸಾಮಾನ್ಯರಂತೆ ಬಂದು 820 ಗ್ರಾಂ ಚಿನ್ನ ದೋಚಿದ ಖದೀಮರು. ಇಲ್ನೋಡಿ ಎಂಥ ಖದೀಮರಂದ್ರೆ, ಸಾಮಾನ್ಯ ಗ್ರಾಹಕರಂತೆ ಒಳನುಗ್ಗಿದ ಖದೀಮರು ಬರೋಬ್ಬರಿ 820 ಗ್ರಾಂ ಚಿನ್ನ ಕದ್ದೊಯ್ದಿದ್ರು. ಮೊದಲಿಗೆ ಇಬ್ಬರು ಪ್ರತ್ಯೇಕವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ನಂತರ ಮತ್ತಿಬ್ಬರ ಆಗಮನವಾಗಿದೆ. ನಂತರ ನಡೆದಿದ್ದು ಭಯಾನಕ ಫಿಲ್ಮಿ ಸ್ಟೈಲ್ ದರೋಡೆ.
ಚೀರಾಟ ಕೇಳಿದ್ರೆ ಅಂದರೆ ಬಾಯಿಗೆ ಪಟ್ಟಿದ್ರೆ ಅದು ಏನೋ ಅಂತಾರೆ ಅಂತ ಅವ್ರು ಇಲ್ಲಿ ಬಂದಿದ್ರು. ಅದು ತುದಿಗಲ್ಲಿ ಬಂದಿದ್ದು. ನಾನೊಂದು ಹಿಂಗೆ ಹಿಂಗೆ ಬೀದನ ಅಂತ ನಾನಂದೆ. ಬಟ್ ಏನೋ ಒಂದು ರೀಸನ್ ಅಂತ ಹೇಳಿ ನಾನೇನು ಮಾಡಿದೆ, ಮೇಲ್ಗಡೆ ಹೋದೆ. ಮೇಲ್ಗಡೆ ಹೋಗಿದ ತಕ್ಷಣ ಕೈಗೆ ಮತ್ತು ಕಾಲಿಗೆ ಕಟ್ಟಿ ತೆಗೆದೆ. ಮತ್ತು ಒಂದು ಸೆಲ್ಲೋ ಟೇಪ್ ಹಚ್ಚಿದ್ರು ಬಾಯಿಗೆ ಅವನಿಗೆ, ಅದು ತೆಗೆದೆ. ಅದು ತಕ್ಷಣ ಮತ್ತೆ ಕೆಳಗೆ ಇಳಿದು ಓಡೋ ಹೋಗುವಾಗ ಅವರು ಹೋಗ್ಬಿಟ್ರು ಅಷ್ಟು ಅವ್ರದ್ದು. ಆದ ತಕ್ಷಣ ಮತ್ತೆ ನಮ್ಮ ಮ್ಯಾನೇಜರ್ ಬಂದಿದ್ದರು, ಅವ್ರು ಓಡಿದ್ರು. ಮತ್ತು ನಾನು ಕೆಳಗೆ ಹೋಗುವಾಗ ಅಷ್ಟೊತ್ತಿಗೆ ಹೋಗ್ಬಿಟ್ಟಿದ್ರು ಅವರು. ಮತ್ತೆ ಕಾಲ್ ಮಾಡಿ ಎಲ್ಲ ಪೊಲೀಸ್ ಗಿಲೀಸ್ ಅದು ಬಂತಂತ.
ಬೈಕ್, ಕಾರಿಲ್ಲ, ಮೊಬೈಲ್ ಬಳಸಿಲ್ಲ. ಹೇಗಿತ್ತು ಖದೀಮರ ಪ್ಲಾನ್? ಪಕ್ಕಾ ಪ್ಲಾನ್ ಮಾಡ್ಕೊಂಡೇ ದರೋಡೆ ಮಾಡಿದ್ರು. ಅದ್ಹೇಗಂದ್ರೆ, ಇದ್ದ ನಾಲ್ವರಲ್ಲಿ ಮೂವರು ಮೊಬೈಲ್ ಬಳಸಿಲ್ಲ. ಬೈಕ್, ಕಾರಿನಲ್ಲಿ ಎಂಟ್ರಿ ಕೊಡದೆ ದರೋಡೆ ಮಾಡಿದ್ದಾರೆ. ಆ ಪ್ಲಾನ್ ಹೇಗಿತ್ತು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ದರೋಡೆಗೂ ಮುನ್ನ ಚಿನ್ನದಂಗಡಿಯ ಚಲನವಲನವನ್ನ ವಾಚ್ ಮಾಡಿದ್ದ ಕದೀಮರ ಪೈಕಿ ಒಬ್ಬ. ಮೊದಲಿಗೆ ಇಬ್ಬರು ಚಿನ್ನದಂಗಡಿಗೆ ನುಗ್ಗಿದ್ದಾರೆ. ಇದರಲ್ಲಿ ಒಬ್ಬ ಪೊಲೀಸರ ಗಮನ ಬೇರೆಡೆ ಸೆಳೆಯೋದಕ್ಕೆ ನಾಟಕ ಮಾಡಿದ್ದಾನೆ. ಮೊಬೈಲ್ನಲ್ಲಿ ಮಾತನಾಡಿದಂತೆ ನಟಿಸಿರೋ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಉಳಿದ ಮೂವರು ಮೊಬೈಲ್ ಬಳಸದೆ ಕೃತ್ಯವೆಸಗಿದ್ದಾರೆ. ಇಬ್ಬರು ಸಿಗ್ನಲ್ ಕೊಡ್ತಿದ್ದಂತೆ ಮತ್ತಿಬ್ಬರು ಗನ್ ಸಮೇತ ಒಳನುಗ್ಗಿದ್ದು ಜ್ಯುವೆಲರಿ ಶಾಪ್ನ ಸಿಬ್ಬಂದಿಯ ತಲೆಗೆ ಗನ್ ಪಾಯಿಂಟ್ ಇಟ್ಟು ಬೆದರಿಕೆ ಹಾಕಿದ್ದಾರೆ. ಕಾರು, ಬೈಕ್ ಬಳಸಿದ್ರೆ ಸಿಕ್ಬೀಳ್ತೀವಿ ಅನ್ನೋ ಭಯದಲ್ಲಿ ಕಾಲ್ನಡಿಗೆಯಲ್ಲೇ ಬಂದಿದ್ದ ಕಳ್ಳರು ಆಟೋ ಹತ್ತಿ ಎಸ್ಕೇಪ್ ಆಗಿದ್ದಾರೆ. ಕೇಂದ್ರ ಬಸ್ ನಿಲ್ದಾಣದವರೆಗೂ ಆಟೋದಲ್ಲಿ ತೆರಳಿ ಗ್ಯಾಂಗ್ ಪರಾರಿಯಾಗಿದ್ದು, ಕದೀಮರು ಆಟೋದಲ್ಲಿ ತೆರಳುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಇನ್ನು 2-3 ಕೆಜಿ ಚಿನ್ನ ಕಳವಾಗಿತ್ತು ಅಂತ ಜ್ಯುವೆಲರಿ ಮಾಲೀಕ ಮಲಿಕ್ ಹೇಳಿದ್ರು. ಆದ್ರೆ ಪರಿಶೀಲನೆ ಮಾಡಿದಾಗ 820 ಗ್ರಾಂ ಚಿನ್ನಾಭರಣ ಅಂತ ಗೊತ್ತಾಗಿದೆ. ಸದ್ಯ ನಾಲ್ವರು ದರೋಡೆಕೋರರ ಬೇಟೆಗೆ 5 ಪೊಲೀಸರ ತಂಡ ಶೋಧಕ್ಕಿಳಿದಿದೆ. ಮೊಬೈಲ್ ಟವರ್ ಲೊಕೇಶನ್, ಸಿಡಿಆರ್ ಸಂಗ್ರಹಿಸಿ ತನಿಖೆ ನಡೆಸುತ್ತಿದೆ. Dattatreya Patil, TV9, Kalaburagi.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.